ಸಮಯಕ್ಕೆ ಬಾರದ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳು ಇದ್ದು ಇಲ್ಲದಂತಿರುವ ಮಟಮಾರಿ ಸಮುದಾಯ ಆರೋಗ್ಯ ಕೇಂದ್ರ. ಎಸ್ ಸರ್ಕಾರಿ ಜನರ ಆರೋಗ್ಯ ಸುಧಾರಿಸಿ ಜೀವ ಕಾಪಾಡುವ ನಿಟ್ಟಿನಲ್ಲಿ ಸಾವಿರಾರು ಕೋಟಿ ಹಣ ಮಾಡಿ ಆಸ್ಪತ್ರೆಗಳನ್ನು ನಿರ್ಮಿಸ್ತಾ ಇದೆ. ಆದರೆ ಅಲ್ಲಿ ಕೆಲಸ ನಿರ್ವಹಿಸುವ ಸಿಬ್ಬಂದಿ ಬೇಜವಾಬ್ದಾರಿ ಇದ್ರೆ ಸರ್ಕಾರ ಖರ್ಚು ಮಾಡಿದ ಸಾವಿರ ಸಾವಿರ ಕೋಟಿ ಹಣ ಎಳ್ಳು ನೀರು ಬಿಟ್ಟಂತೆ ಎನ್ನುವುದಕ್ಕೆ ರಾಯಚೂರು ತಾಲೂಕಿನ ಮಟಮಾರಿ ಸಮುದಾಯ ಆರೋಗ್ಯ ಕೇಂದ್ರವೇ ಸಾಕ್ಷೀಕರಿಸುವಂತಿದೆ. ಎಸ್ ಬೆಳಗ್ಗೆ ಒಂಬತ್ತು ಗಂಟೆ ಆದರೂ ಆಸ್ಪತ್ರೆಯಲ್ಲಿ ಯಾವೊಬ್ಬ ಸಿಬ್ಬಂದಿ ಇರದೆ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಬಂದರೂ ಸ್ಪಂದಿಸಬೇಕಾದ ಸಿಬ್ಬಂದಿಗಳಿರದೆ ವಾಪಸ್ಸು ತೆರಳುತ್ತಿರುವ ದೃಶ್ಯ ಕಂಡುಬಂದಿತು. ಈ ಆಸ್ಪತ್ರೆ ಅನೇಕ ಗ್ರಾಮೀಣ ಪ್ರದೇಶಗಳನ್ನೇ ಹೊಂದಿದ್ದು ದಿನ ದುಡಿಮೆಯ ಆಸರಿಯಾಗಿ ಕೂಲಿ ನಾಲಿ ಮಾಡಿ ಜೀವನದ ಬಂಡಿಯನ್ನ ಸಾಗಿಸ್ತಾ ಇದ್ದಾರೆ. ಚಿಕಿತ್ಸೆ ಬಯಸಿ ಈ ಆಸ್ಪತ್ರೆಗೆ ಬರುವ ಅವರಿಗೆ ಖಾಸಗಿ ಆಸ್ಪತ್ರೆಯ ಚಿಕಿತ್ಸೆ ದುಬಾರಿ ಎನಿಸುತ್ತಿದೆ. ಹೀಗಾಗಿ ಸತ್ತರೇನು ಬಿಟ್ಟರೇನು ಇದೇ ಆಸ್ಪತ್ರೆಯನ್ನ ಅವಲಂಬಿಸಿ ಸಿಬ್ಬಂದಿ ಬರುವ ತನಕ ಕಾಯ್ದು ಕುಳಿತು ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ಇದು ವಿಪರ್ಯಾಸದ ಸಂಗತಿಯಾಗಿದೆ. ಈ ಆಸ್ಪತ್ರೆಯಲ್ಲಿ ಅವರು ಆಡಿದ್ದೇ ಆಟ ಎನ್ನುವಂತಾಗಿದ್ದು ಯಾರೂ ಕೇಳುವವರಿಲ್ಲದಂತಾಗಿದೆ. ಸಂಬಂಧಪಟ್ಟ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮಟಮಾರಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಬೇಕಾಬಿಟ್ಟಿ ಕಾರ್ಯನಿರ್ವಹಿಸ್ತಾ ಇರುವ ಸಿಬ್ಬಂದಿಗಳಿಗೆ ಸೂಕ್ತ ಚಿಕಿತ್ಸೆಯನ್ನ ನೀಡಲು ಅಲ್ಲಿನ ರೋಗಿಗಳಿಗೆ ಆಗ್ರಹಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಗಾರಲ್ದನೆ ವೀರನ್ಗೌಡ, PrajaPower Tv, Raichur.